news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಸುದ್ದಿ. ದೊಡ್ಡಚೀಮನಹಳ್ಳಿ ಡಿಸೆಂಬರ್ 10ರಂದು ನಡೆದ ಗ್ರಾಮದಲ್ಲಿ ಗಲಭೆ ಪ್ರಕರಣಕ್ಕೆ ಸಂಬಂಧಿಸಿದ ಪತ್ರಿಕಾಗೋಷ್ಠಿ ನಡೆದ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ದೇವನಹಳ್ಳಿ ದೊಡ್ಡಚೀಮನಹಳ್ಳಿ ಪ್ರಕರಣಕ್ಕೂ ಡಿಎಂ ದೇವರಾಜ್ಗೂ ಸಂಬಂಧವಿಲ್ಲ, ವಾಲ್ಮೀಕಿ ಸಂಘದ ಮುಖಂಡರಿಂದ ಪತ್ರಿಕಾಗೋಷ್ಠಿ ಮೂಲಕ ಸ್ಪಷ್ಟನೆ. ಡಿಎಂ ದೇವರಾಜ್. ದೊಡ್ಡಚೀಮನಹಳ್ಳಿ ಡಿಸೆಂಬರ್ 10ರಂದು ನಡೆದ ಗ್ರಾಮದಲ್ಲಿ ಗಲಭೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದ ಹಿನ್ನೆಲೆಯಲ್ಲಿ ದೇವರಾಜ್ ಎಂಬವರ ಮೇಲೆ ದುರುದ್ದೇಶದಿಂದ ಹೆಸರನ್ನ ಸೇರಿಸಲಾಗಿದೆ ಎಂದು ವಾಲ್ಮೀಕಿ ಸಮಾಜದ ತಾಲೂಕು ಅಧ್ಯಕ್ಷ ಡೇರಿ ನಾಗೇಶ್ ಅವರು ಹೇಳಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ವಿಶ್ವನಾಥಪುರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ದೊಡ್ಡಚೀಮನಹಳ್ಳಿ ಗ್ರಾಮದಲ್ಲಿ ನಡೆದ ಗಲಾಟೆಯಲ್ಲಿ ಡಿಎಂ ದೇವರಾಜ್ ಎಂಬುವವರು ಇಲ್ಲದಿದ್ದರೂ ಸಹ ದೂರಿನಲ್ಲಿ ಅವರ ಹೆಸರನ್ನ ಸೇರಿಸಲಾಗಿದೆ. ಇದು ದುರುದ್ದೇಶವಾಗಿದೆ. ದೇವರಾಜ್ ಸ್ಥಳದಲ್ಲಿ ಇಲ್ಲದಿದ್ದರೂ ಸಹ ದೂರುದಾರರಿಗೆ ಪುಸಲಾಯಿಸಿ ಹೆಸರನ್ನ ಸೇರಿಸಲಾಗಿದೆ. ಈ ಕಂಪ್ಲೇಂಟ್ ಆಗುವ ಸಮಯದಲ್ಲಿ ಯಲಹಂಕದಲ್ಲಿದ್ದಾರೆ ಎಂಬ ಸಾಕ್ಷಿಗಳು ಸಹ ಪೊಲೀಸರಿಗೆ ಒದಗಿಸಲಾಗಿದೆ ಎಂದು ಮಾಹಿತಿಯನ್ನ ನೀಡಿದರು. ಇನ್ನು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮುಖಂಡ ಡಿಎಂ ದೇವರಾಜ್ ಮತ್ತು ವಾಲ್ಮೀಕಿ ಸಮಾಜದ ಮುಖಂಡರು ತಮ್ಮ ಅಭಿಪ್ರಾಯಗಳನ್ನು ಮಂಡಿಸಿದರು. ಇಂತಹ ಪ್ರಕರಣ ಮರುಕಳಿಸಬಾರದೆಂದು ಸುದ್ದಿಗೋಷ್ಠಿಯಲ್ಲಿ ಪ್ರಸ್ತಾಪಿಸಿದರು. ಈ ಸಂದರ್ಭದಲ್ಲಿ ವಾಲ್ಮೀಕಿ ನಾಯಕ ಸಂಘದ ಜಿಲ್ಲಾಧ್ಯಕ್ಷರು ಮಾತನಾಡಿದರು.
ವಾಲ್ಮೀಕಿ ನಾಯಕರ ಯುವಪಡೆ ರಾಜ್ಯಾಧ್ಯಕ್ಷರು. ಈ ನಮ್ಮ ಏನು ಈ ಕುಂದಾಣ ಹೋಬಳಿನಲ್ಲಿ ನಮ್ಮ ಮುಖಂಡರಾದಂಥ ದೇವರಾಜ್ ಮೇಲೆ ನಡೆದಿರ್ತಕ್ಕಂಥ ಈ ಕಾನೂನು ಈ ದುಷ್ಕೃತ್ಯ ಇದು. ಯಾಕಂತಂದರೆ ನಮ್ಮ ಸಮಾಜದಲ್ಲಿ ಈಗ ತಾನೇ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ವಿದ್ಯೆ ವಿಚಾರದಲ್ಲಿ ಎಲ್ಲನೂ ಮುಂದುವರಿತಕ್ಕಂಥ ಸಮಾಜ ನಮ್ಮದು. ಈಗ ಯಾರೋ ಕೆಲವರು ಮುಂದುವರಿತಕ್ಕಂಥವ್ರು ಎಲ್ಲರೂ ಮನೆ ಮನೆಗೂ ಲೀಡರ್ಲಾಗಲ್ಲ. ಯಾರೋ ಕೆಲವರು ಬೆರಳೆಣಿಕೆ ಅಷ್ಟರೇ ನಮ್ಮ ಸಮಾಜದಲ್ಲಿ ಈಗೀಗ ಮುಂದುವರಿತಾ ಇದ್ದಾರೆ. ಅಂಥವ್ರನ್ನ ಬೇಕಾಗಿ ಷಡ್ಯಂತ್ರ ಮಾಡಿ ಅವ್ರ ಬೆಳವಣಿಗೆ ಆಗಿಬಿಟ್ರೆ ಇನ್ನು ಅವ್ರಿಗೆಲ್ಲ ಇದಾಗ್ಬಿಡ್ತದೋ ಅಂತಂತ ಒಂದು ಕೃತ್ಯದಿಂದ ಅವರು 10ನೇ ತಾರೀಕು ಏನಿದೆ, ಇವರು ಕುಟುಂಬ ಸಮೇತ ಶಾಪಿಂಗ್ ಮಾಲಲ್ಲಿ ಶಾಪಿಂಗ್ ಮಾಡ್ತಾ ಇರ್ತಾರೆ. ಏನೋ ಊರಲ್ಲಿ ಗಲಾಟೆ ಆಗ್ತದೆ, ಊರೆಲ್ಲ ಸಂಬಂಧನೇ ಇರ್ತದೆ. ಆಗ ಇವರೇ ಮಾಡಿಸಿದ್ದಾರೆ, ಇನ್ನೊಂದು ಮಾಡಿಸಿದ್ದಾರೆ ಅಂತಂತ ಒಂದು ಕಾರಣಕ್ಕೋಸ್ಕರ ಬೇರೆ ಬೇರೆ ಏನೋ ಅವ್ರ ಮನಸ್ಸಲ್ಲಿ ಇಟ್ಕೊಂಡು ರಾಜಕೀಯ ಷಡ್ಯಂತ್ರದಿಂದ ಕೇಸನ್ನು ಬಿಟ್ಟು ಮಾಡಿದ್ದಾರೆ. ನಾವು ಪೊಲೀಸರು ಕೂಡ ಇದನ್ನೆಲ್ಲ ಮನವರಿಕೆ ಮಾಡಿದ್ದೇವೆ. ಅವರು ಕೂಡ ಈಗ ಏನು ಚಾರ್ಜ್ ಶೀಟು ಇನ್ನೊಂದು ಮತ್ತೊಂದು ಮುಂದೊಂದು ದಿನಗಳಲ್ಲಿ ಇದನ್ನ ಇದು ಪ್ರತ್ಯಕ್ಷ ಪರೋಕ್ಷ ಎಲ್ಲನೂ ಕೂಡ ಇದು ಮಾಡಿ ನೋಡ್ತೀವಿ ಅಂತ ಹೇಳಿದರೆ ನಮಗಲ್ಲಿ ನ್ಯಾಯ ಸಿಗ್ತದೆ ಅಂತ ಅನ್ನೋ ಭರವಸೆ ಇದೆ. ಕೋರ್ಟಲ್ಲೂ ಕೂಡ ನ್ಯಾಯ ಸಿಗ್ತದೆ ಅಂತ ಅನ್ನೋ ಭರವಸೆ ಇದೆ. ಆದರೆ ಮುಂದೊಂದು ದಿನ ಈ ಥರ ಬೇರೆ ಯಾವ ಮುಖಂಡರು ಈ ಥರ ಆಗಬಾರ್ದು. ಈ ಥರ ಏನಾದ್ರು ಮುಂದುವರೆದಂಥ ಸಂದರ್ಭದಲ್ಲಿ ಅವರ ಬೆಳವಣಿಗೆಗೆ ಅವರು ಮಾಡ್ಕೋತಾ ಇರ್ತಕ್ಕಂಥ ಅವಿವೇಕತನ ಇದು ಅಂತ ನನ್ನ ಅನಿಸಿಕೆ. ಇದು ಹಿಂಗೆ ಮುಂದುವರೆದ್ರೆ ರಾಜ್ಯ ವ್ಯಾಪ್ತಿ ಪ್ರತಿ ತಾಲೂಕಲ್ಲೂ ಕೂಡ ನಾವು ಪ್ರತಿಭಟನೆಗಳು ಇನ್ನೊಂದು ಮತ್ತೊಂದು ಮುಖಾಂತರ ಸರ್ಕಾರಕ್ಕಾಗಲಿ ನ್ಯಾಯ ಪರವಾಗಿ ಹೋರಾಟ ಮಾಡೋಕ್ಕೆ ನಾವು ಸಿದ್ಧ ಇದ್ದೇವೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ತಮ್ಮ ಇಲ್ಲಿ ಸೇರ್ತಕ್ಕಂಥ ಎಲ್ಲರಿಗೂ ಕೂಡ ವಂದಿಸ್ತೇನೆ.
ವಾಲ್ಮೀಕಿ ನಾಯಕ ಸಂಘದ ಡಿಎಂ ದೇವರಾಜುರವರು ಈ ಸಂದರ್ಭದಲ್ಲಿ ಮಾತನಾಡಿದರು.
ಒಂದು ಮಾರ್ಟಲ್ಲಿ ಮತ್ತು ಕೆಲವು ಅಂಗಡಿಗಳಲ್ಲಿ, ಕೆಲವು ಮನೆ ಹತ್ರ ನನಗೆ ಬೇರೆ ಬೇರೆ ಕೆಲಸ ಇತ್ತು.
ಆ ಘಟನೆ ನಡೆದಿದ್ದು ಎಷ್ಟು ಗಂಟೆಗೆ? ನೀವು ಆ ಘಟನೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಎಲ್ಲ ಕೆಲಸ ಮಾಡ್ತೀರಿ?
ಸರ್, ಆ ಘಟನೆ ನಡೆದಿದ್ದು ಎಷ್ಟು ಗಂಟೆಗೆ ಅಂತ ನನಗೆ ಗೊತ್ತಿಲ್ಲ. ಆ ನಡೆದ ಆದ ಮೇಲೆ ನನಗೆ 9 ಗಂಟೆ, 8:30, 9 ಗಂಟೆ ಮೇಲೆ ನನಗೆ ಊರಿನಲ್ಲಿ ಯಾರೋ ವಿಚಾರ ತಿಳಿದಿದ್ದು, ಈ ಥರ ಗಲಾಟೆ ನಡೆದಿದೆ, ಈ ಥರ ಆಗಿದೆ ಅಂತೇಳಿ ನನಗೆ ಒಂದು 8:30, 9 ಗಂಟೆಗೆ ನನಗೆ ಗೊತ್ತಾಯ್ತು ಸರ್ ವಿಚಾರ.
ಆಮೇಲೆ ಮತ್ತೆ ಈಗ ಪೊಲೀಸರು ನಿಮ್ಮ ಮೇಲೆ FIR ಹಾಕೋದು ವಿಚಾರ.
ಸರ್, ನನ್ನ ಮೇಲೆ FIR ಕಾರಣ ಏನಂದರೆ, ಇದ್ರ ಹಿಂದೆ ಯಾರೋ ಒಬ್ಬರು ಇದ್ದಾರೆ. ಇವ್ರೇನು ನನ್ನ ಬಗ್ಗೆ, ನನ್ನ ವಿರುದ್ಧವಾಗಿ ತಪ್ಪು ದೂರನ್ನು, ಸುಳ್ಳು ದೂರನ್ನು ಏನು ಕೊಟ್ಟಿದ್ದಾರೆ ಪೊಲೀಸ್ ಸ್ಟೇಷನ್ಗೆ, ಇದ್ರ ಹಿಂದೆ ಯಾರೋ ಒಬ್ಬರು ಇದ್ದಾರೆ, ಅದು ಗೊತ್ತಿದೆ. ನಾಳೆ ದಿನ ಅದು ಮುಂದಿನ ದಿನಗಳಲ್ಲೇ ಹೆಸರು ಪ್ರಸ್ತಾಪ ಪಡಿಸ್ತೀವಿ. ಈ ಕಾನೂನು ಹೋರಾಟ ಮಾಡ್ತಾಯಿದ್ದೀವಿ ನಾವು ಈಗ ಸದ್ಯಕ್ಕೆ. ನಾವು ಕಾನೂನು ತಲೆ ಬಾಗ್ತೀವಿ. ಕಾನೂನಿಗೆ ಬಾಹಿರವಾದ ಕೆಲಸಗಳನ್ನು ನಾವು ಯಾವತ್ತೂ ಮಾಡಲಿಲ್ಲ, ಮುಂದೇನೂ ಮಾಡೋದಿಲ್ಲ. ಮುಂದಿನ ದಿನ ಅದು ಕಾನೂನು ಹೋರಾಟದಲ್ಲಿ ಅವರಿಗೆ ತಕ್ಕ ಪಾಠ ಕಲಿಸ್ತೀವಿ
ಪೊಲೀಸರ ತನಿಖೆಗೆ ಎಲ್ಲ ರೀತಿಯಾದಂಥ ಸಹಕಾರ ನೀಡ್ತೀವಿ.
ಸರ್. ಪೊಲೀಸರು ತನಿಖೆಗೆ ಎಲ್ಲ ರೀತಿಯಿಂದ ಸಹಕಾರ ಕೊಡ್ತೀನಿ ನಾನು. ಅವ್ರು ಹೋಗ್ತೀನಿ, ಸಹಕಾರ ನೀಡ್ತೀನಿ. ಏನೇ ನನ್ನ ಹತ್ರ 4 ಫುಟೇಜ್ ಇದೆ, CCTV ಕ್ಯಾಮ್ರಾದ 4 ಫುಟೇಜ್ ಇದೆ. ಅದನ್ನು ಅವ್ರಿಗೆಲ್ಲ ತಲುಪಿಸಿ ನಾನು ನನಗೆ ನ್ಯಾಯ ಏನು ನ್ಯಾಯ ಸಿಗಬೇಕು ಅದನ್ನು ನಾನು ತೋರಿಸ್ಕೊತೀನಿ
ಸರ್, ಘಟನಾ ಸ್ಥಳದಲ್ಲಿ ಎಲ್ಲಿದ್ರಿ ಸರ್ ತಾವು?
ಸರ್. ನಾನು ಯಲಹಂಕದಲ್ಲಿದ್ದೆ ಸರ್, ಯಲಹಂಕ ನ್ಯೂ ಟೌನಲ್ಲಿ ಇರ್ತೀನಿ ನಾನು.
ಏನು, ಯಾವ ಕಾರಣಕ್ಕೋಸ್ಕರ ಈ ಒಂದು ಆರೋಪ ಬಂದಿರ್ಬೋದು ತಮ್ಮ ಮೇಲೆ?
ಸರ್, ಇದು ರಾಜಕೀಯ ಷಡ್ಯಂತ್ರ. ಆಮೇಲೆ ನನಗೆ ಏನೋ ಒಂದು ನನ್ನ ಹೆಸರಿಗೆ ಕಳಂಕ ತರಬೇಕು ಅನ್ನೋ ಒಂದು ಸ್ಥಿತಿಗತಿ ಅವರಿಗೆ.
ಮುಂದೆ ನಿರ್ದೋಷಿಯಾಗಿ ಬರ್ತೀರ ಅಂತ ಭರವಸೆ ಇದೆ.
ನಿರ್ದೋಷ ಗ್ಯಾರಂಟಿ, ನಾನು ಕಾನೂನಾತ್ಮಕವಾಗಿ ನಿರ್ದೋಷವಾಗಿ ಆಚೆ ಬರ್ತೀನಿ ಅಂತ ನನಗೆ ನಂಬಿಕೆ ಇದೆ ಸರ್.
ವಾಲ್ಮೀಕಿ ನಾಯಕ ಸಂಘದ ಶಿವಣ್ಣರವರು ಮಾತನಾಡಿದರು.
ಇವತ್ತು ಸೇರಿದ್ದೀರಿ. ಏನು ನಮ್ಮ ಕುಂದಾಣ ಹೋಬಳಿ ದೊಡ್ಡಚುಮ್ನಹಳ್ಳಿ ದೇವರಾಜ್ ಅವ್ರ ಮೇಲೆ ಏನು ಕಳೆದ ಡಿಸೆಂಬರ್ ತಿಂಗಳಲ್ಲಿ ಅವ್ರ ಮೇಲೆ ಏನೊಂದು ಕ್ಷುಲ್ಲಕ ಕಾರಣಕ್ಕೆ ಒಂದು ಕಂಪ್ಲೇಂಟ್ ಆಗಿತ್ತು. ಕಂಪ್ಲೇಂಟ್ ಆಗಿ ಆ ಒಂದು ವಿಚಾರನ ದೊಡ್ಡ ಮಟ್ಟದಲ್ಲಿ ಇಡೀ ತಾಲೂಕಲ್ಲಿ ಏನೋ ಒಂದು ದೊಡ್ಡ ಮಟ್ಟದಲ್ಲಿ ಗಲಾಟೆ ಆಗಿದೆ ಅಂತ ಹೇಳ್ಬಿಟ್ಟು ಬಿಂಬಿಸಿ ಅವರು ರಾಜಕೀಯವಾಗಿ ಏನು ಯಾವುದೋ ಒಂದು ಪಕ್ಷದಲ್ಲಿ ಗುರುತಿಸ್ಕೊಂಡು ರಾಜಕೀಯವಾಗಿ ಏನು ಬೆಳೀತಾ ಇದ್ದಾರೆ, ಆ ಒಂದು ಬೆಳೆಯೋದನ್ನು ಅವರು ತಡಿಬೇಕು ಅಂತ ಹೇಳ್ಬಿಟ್ಟು ಮನಸ್ಸಲ್ಲಿ ಇಟ್ಕೊಂಡು ಆ ವೈಯಕ್ತಿಕ ಒಂದು ದ್ವೇಷ ಇಟ್ಕೊಂಡು ಆ ಒಂದು ಯಾವುದೋ ಕ್ಷುಲ್ಲಕ ಕಾರಣಕ್ಕೆ ಕಂಪ್ಲೇಂಟ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿಸ್ಲೇಬೇಕು ಅಂತ ಹೇಳ್ಬಿಟ್ಟು ಅನೇಕ ಒಂದು ಕೆಲವು ಸಂಘಟನೆಗಳು ಸಹ ಅದಕ್ಕೆ ಒತ್ತು ಕೊಟ್ಟು, ಕೆಲವು ವ್ಯಕ್ತಿಗಳು ಸಹ ಹಿಂದೆ ಕಾಣದ ಕೈಗಳು ಅವ್ರಿಗೆ ಕುಮ್ಮಕ್ಕು ಕೊಟ್ಟು, ಪೊಲೀಸ್ನವ್ರ ಮೇಲೆ ಒತ್ತಡ ಹಾಕಿ ಅವ್ರಿಗೆ FIR ಮಾಡಿಸಿದ್ರು. ಆ ಒಂದು ವಿಚಾರವಾಗಿ ಅವರು ಏನು ಅಂಟಿಸಿ ಬೇಲ್ ತಗೊಳೋವರೆಗೂ ಈ ಸಂಘಕ್ಕೆ ನಮ್ಗೆ ವಿಚಾರ ಗೊತ್ತಿತ್ತು, ಆದರೂ ಬೇಲ್ ತಗೊಳೋವರೆಗೂ ಬರೋದು ಬೇಡ ಅಂತ ಹೇಳ್ಬಿಟ್ಟು ಅವರು ಹೊರಗಡೆ ಇದ್ದರು. ಆ ಬೇಲ್ ತಗೊಂಡ ಮೇಲೆ ಇವತ್ತು ಎಲ್ಲ ಸಂಘದ ಮುಖಂಡರಿಗೆ ಆ ವಿಚಾರವನ್ನು ತಲುಪಿಸಿದ್ರು. ತಲುಪಿಸಿದಾಗ ಎಲ್ಲ ನಾವು ಇಡೀ ಏನು ನಾವು ವಾಲ್ಮೀಕಿ ನಾಯಕ್ ಸಂಘಟನೆ ಏನಿದೆ, ಎಲ್ಲರೂ ಸಹ ದೇವರಾಜವರು ಅವತ್ತು ಆ ದಿನ ಊರಲ್ಲಿ ಇಲ್ದಿದ್ರೂ ಸಹ ಏನು ಅವ್ರ ಮೇಲೆ ಸುಳ್ಳು ಆರೋಪವನ್ನು ಹೊರಿಸಿದ್ದಾರೆ. ಕಾರಣ ಅವರು ಊರಲ್ಲಿ ಇಲ್ಲ ಅನ್ನೋದಕ್ಕೆ CCTV ಒಂದು ಫುಟೇಜ್ ಸಹ ಅವ್ರಿಗೆ ಪೊಲೀಸ್ನವ್ರಿಗೆ ಒದಗಿಸಿದ್ದಾರೆ. ಅವರು ಸಹ ಸಮಗ್ರ ತನಿಖೆ ಮಾಡಿ ಅವರು ಆ ಒಂದು ಕೃತ್ಯದಲ್ಲಿ ಭಾಗಿಯಾಗಿಲ್ಲ ಅಂತ ಗೊತ್ತಾದ ಮೇಲೆ ಅವ್ರನ್ನ FIR ಅಲ್ಲಿ ಕೈ ಬಿಡಬೇಕಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ಪೊಲೀಸ್ನವ್ರ ಹತ್ರ ಕೇಳ್ಕೊಳ್ಳುತ್ತಾ, ಇನ್ನು ಮುಂದೆ ಏನಾದರೂ ಇಂಥ ಸುಳ್ಳು ಕೇಸುಗಳನ್ನ ಹಾಕಿದ್ದೇ ಆದಲ್ಲಿ ನಮ್ಮ ತಾಲೂಕಿನ ಮುಖಂಡರ ಮೇಲೆ ನಾವು ಬೀದಿಗಿಳಿದು ಇನ್ನು ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಿ ನಮ್ಮ ಶಕ್ತಿ ಏನಂತ ಹೇಳ್ಬಿಟ್ಟು ತೋರಿಸ್ಬೇಕಾಗ್ತದೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ಬಿಟ್ಟು ನಾನು ನಮ್ಮ
ಇದೇ ಸಂದರ್ಭದಲ್ಲಿ ತಾಲೂಕು ವಾಲ್ಮೀಕಿ ನಾಯಕ ಸಂಘದ ಅಧ್ಯಕ್ಷ ಡೈರಿ ನಾಗೇಶ್ ಬಾಬು, ಕನ್ನಮಂಗಲ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಕೆಎಂ ಲಕ್ಷ್ಮೀಕಾಂತ್, ರಾಜ್ಯ ಯುವ ಪಡೆಯ ಅಧ್ಯಕ್ಷ ಸುಬ್ರಹ್ಮಣಿ, ವಿಜಯಪುರ ಟೌನ್ ವಾಲ್ಮೀಕಿ ನಾಯಕ ಸಂಘದ ಅಧ್ಯಕ್ಷ ಮಟನ್ ಶ್ರೀರಾಮಣ್ಣ, ದೇವರಾಜು, ವಿಜಯಪುರ ಪುರಸಭೆ ಸದಸ್ಯ ರಾಮು, ಓಂ ಶಕ್ತಿ ಕೃಷ್ಣಪ್ಪ, ರಾಮಚಂದ್ರಪ್ಪ, ಇನ್ನು ಅನೇಕ ನಾಯಕ ಸಮುದಾಯದ ಮುಖಂಡರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.